Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ ಫ್ರೆಂಡ್ಸ್? ಎಲ್ಲರೂ ಆರಾಮದಿರಂತ ತಿಳ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ ಫ್ರೆಂಡ್ಸ್. ಇವತ್ತು ನೋಡಿರಿ ಸಂಡೇ ಲಾಗ್. ಸಂಡೇ ಲಾಗನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಾನು ಶನಿವಾರನ ನಮ್ಮ ತಂಗಿ ಮನೆಗೆ ಹೋಗಿದ್ದೆ. ಶನಿವಾರದ್ದು ವಿಡಿಯೋನ ನೀನು ಹಾಕೋ ಹಾಕಿದ್ದೀನಿ. ಇವತ್ತು ಸಂಡೇ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ನಮ್ಮ ತಂಗಿ ಮನೆಯಲ್ಲಿ ಸಂಡೇ ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಹೊಸದಾಗಿ ವಿಡಿಯೋಸ್ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸು, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಇದು ನೋಡಿರಿ, ಮೊಟ್ಟೆ ಕುದ್ಸಾಗಿಟ್ಟೈತಿ ನಮ್ಮ ತಂಗಿಗೆ. ಅವು ಆಕಿ ಚಿಕನ್ನು ಕಬಾಬ್ ಇದು ಏನು ತಿನ್ನೋದಿಲ್ಲ, ಆಕಿ ಮೊಟ್ಟೆ ತಿಂತಾಳೆ. ಹಾಗಾಗಿ ಆಕಿಗೆ ಮೊಟ್ಟೆ ಕುದ್ಸಾಕಿಟ್ಟಿನಿ. ಅದನ್ನು ಫ್ರೈ ಮಾಡಿ ಕೊಟ್ರೆ ಚಪಾತಿಗೆ ಅನ್ನಕ್ಕೆ ಆಗುತ್ತೆ ಅಂತಂದು ಕುದಿಯಾಕಿಟ್ಟಿವಿ. ಇಲ್ಲಿ ನಮ್ಮ ಮನೆಯವರು ಕಬಾಬ್ ಮಾಡಾಕತ್ತಾರ. ಇದು ನೋಡಿರಿ ಸಾಂಬಾರು, ಚಿಕನ್ ಸಾಂಬಾರು ಒಂದೂವರೆ ಕೆ ಜಿ ತೊಗೊಂಬಂದಿದ್ರು. ಒಂದು ಅರ್ಧ ಕೆ ಜಿ ಕಬಾಬ್ ಮಾಡ್ಯಾರ, ಒಂದು ಕೆ ಜಿ ಸಾಂಬಾರು ಮಾಡ್ಯಾರ ಫ್ರೆಂಡ್ಸ್. ಇವಾಗ ಚಪಾತಿ ಮಾಡಬೇಕು. ಚಪಾತಿ ಹಿಟ್ಟು ನಾದಿಟ್ಟಿವಿ. ನಾನು ಮಕ್ಕಳಿಗೆ ಕಬಾಬು ತಿನ್ನಿಸ್ತಾ ಇದ್ದೀನಿ ನೋಡಿರಿ, ಮೂರು ಜನಕ್ಕೂ. ಯಾಕಂದ್ರೆ ನಮ್ಮ ಮನೆಯವ್ರು ಮಾಡಿ ಕೊಡ್ತಾಯಿದ್ರು, ನಾನು ಅವರಿಗೆ ತಿನ್ನಿಸ್ತಾ ಇದ್ದೆ. ಇವತ್ತು ನಮ್ಮ ತಂಗಿದು ಡ್ರೆಸ್ ಹಾಕ್ಕೊಂಡಿನಿ, ಯಾಕಂದ್ರೆ ಬಟ್ಟೆ ತೊಗೊಂಡು ಹೋಗಿದ್ದಿಲ್ಲ, ಹಂಗೆ ಹೋಗ್ಬಿಟ್ಟಿದ್ವಿ. ನಮ್ಮ ತಂಗಿ ನೈಟಿ ಆಗೋದಿಲ್ಲ ಅಕ್ಕ ನಿನಗೆ, ನೈಟ್ ಡ್ರೆಸ್ ಅದಾವ ಅವನ್ನ ಹಾಕ್ಕೋ, ಚೆನ್ನಾಗಿ ಹಾಕ್ಕೋ ನಿನಗೆ ಅಂತಂದ್ಲು. ನಾನು ಹಾಕ್ಕೊಂಡಿನಿ, ಬಟ್ ಒಟ್ಟು ಕಂಫರ್ಟೇಬಲ ಅನ್ನಿಸ್ತಾ ಇಲ್ಲ ನನಗೆ. ಯಾವಾಗಾದರೂ ನಾನು ನೈಟಿ ಹಾಕ್ಕೊಂಡೇನ ಅನ್ನೋ ಥರ ಆಗ್ತಾಯಿತ್ತು ಫ್ರೆಂಡ್ಸ್. ಯಾಕಂದ್ರೆ ಅದು ಹಾಕ್ಕೊಂಡು ರೂಢಿ ಇದ್ರೆ ಏನೂ ಅನ್ಸೋದಿಲ್ಲ. ನಾವು ನೈಟಿ ಡ್ರೆಸ್ ಹಾಕ್ಕೊಂಡವರು ಈ ಥರ ನೈಟ್ ಡ್ರೆಸ್ಸು, ಪ್ಯಾಂಟು ಮತ್ತು ಟಿ ಶರ್ಟು ಈ ಥರ ಯಾವತ್ತೂ ನಾನು ಹಾಕ್ಕೊಂಡಿಲ್ಲ. ಇದು ಫಸ್ಟ್ ಟೈಮು. ಅನಿವಾರ್ಯ ಸ್ನಾನ ಮಾಡಿ ಬಟ್ಟೆ ಇನ್ನು ಮನೆಗೆ ಹೋಗಿ ತೊಗೊಂಬರೋದು ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಸಾಯಂಕಾಲ ತೆಗೆದ್ಬಿಟ್ಟೆ ನಾನು. ನಮ್ಮ ತಂಗಿ ಹಾಕ್ಕೋಬಾರ್ದ ಚಂದಾಗ್ಯಾವ ಅಂತ ಬೈದ್ಲು ನನಗೆ. ನೋಡಿರಿ,
ಹಾಯ್ ಫ್ರೆಂಡ್ಸ್,
ಊಟ ಮಾಡಮ್ ಬರ್ರಿ. ಅನ್ನ
ಊಟ ಮಾಡೋಣ ಬರ್ರಿ. ಇವತ್ತು ಚಿಕನ್ ಮಾಡ್ಯಾಳ ನಮ್ಮ ಅಕ್ಕ.
ನಮ್ಮ ನಿಮ್ಮ ಅಕ್ಕ ನಿಮ್ಮ ಮಾಮನ
ನಮ್ಮ ಅಕ್ಕ ಅಣೆ
ಎದಕ್ಕದ ಅಳೋದು ಆಗ್ಲಲ್ಲ?
ಕ್ರಿಕೆಟ್ ಆಡೋಣ. ಹಾಯ್ ಮಾಡಪ್ಪಾಜಿ, ಹಾಯ್ ಮಾಡ.
ಆ ಮತ್ತೆ ಮಾಡಿದ್ರೆ ಕೇಳು. ಹಾಯ್.
ಹಾಯ್ ಮಾಡ್ತಾನೆಕ್ಕ.
ಹಾಂ,
ಹೋಗಲ್ ದೊಡ್ಡಪ್ಪನ ಹತ್ರ ಹೋಗು, ಬಾ ಹೋಗಿ ಹೋಗು. ನೀವಿಬ್ರು ಪಾರ್ಟ್ನರ್, ನಾ ಹೋಗ್ಬೇಕೆ.
ನವ್ಯಾ.
ಕಟ್ ಮಾಡ್ಬೇಕಂತ ಕಟ್ ಮಾಡ್ಬೇಕು.
ಹಾಂ, ಬೇಡವ, ಏನಾರ ಆದ್ರೆ ಏನು ಮಾಡ್ತೀವಿ.
ಹ್ಮ್ ಹೋಗಿಪ್ಪ, ನೋಡ್ತಾನ ನಾನು. ಏನೋ ಮಾಡಕ್ ಹೋಗ್ಯಾನಂತ ನೋಡಿ.
ರೆಪ್ಪಿ ಕಟ್ ಮಾಡ್ಬೇಕಂದ್ಯಲ್ಲ, ಆತನ ರೆಪ್ಪಿ ಕಟ್ ಮಾಡಕ್ಕೆ ಹೋಗೇನ.
ಹಾ, ಅಲ್ಲಿ ಗುಳ್ಳೆ ಐತಲ್ಲ, ಅವ್ನು ಕೀಳಕ್ ಹೋಗ್ಯಾನ.
ನೋಡಲ್ಲಿ.
ಏನು ಮಾಡಕತ್ತಿ ಅತ್ತು? ಹಾಂ, ಏನು ಮಾಡಕುಂತಿ?
ನೋಡಲ್ಲ, ಅದ ಅದೈತಲ್ಲ, ಅದನ್ನ ಕೇಳಕ್ ಹೊಂಟ ನೋಡಲ್ಲಿ.
ಅಯ್ಯ ಅಯ್ಯ ಅಯ್ಯೋ ದೇವ್ರೆ, ಗಟ್ಟಿರ್ಬೇಕಿತ್ತು ಕೈಯಾಗ.
ಈ ಥರ ಮುಟ್ಟಿಸ್ಕೊಳ್ಳಲ್ಲ ನಾನು ಇವತ್ತು.
ಈಕಿ ನೋಡಿ ನವ್ಯಾಗ ಎಷ್ಟು ಕೋಪ ಬಂದೈತೆ ನೋಡಿ ಮದೇ. ನಾವೇ ನೋಡಲ್ಲ ಎತ್ತರ್ವ.
ಅಕ್ಕಿ ನೋಡಲ್ಲ, ಅಕ್ಕಿಗೆ ಅಕ್ಕಿ ಏನ ಮಾಡ.
ಅಯ್ಯಯ್ಯೋ, ಒರೆಸ್ತ ನೋಡಲ್ಲೇ ಒಳ್ಳೆ.
ನೋಡ, ಒರೆಸ್ತಾನ ನೋಡ.
ಸರಿ ಬಾ ಮಾದೇವಿ. ಎತ್ತರ್ವಾ ಎತ್ತರ್ವಾ.
ಹ್ಞೂ, ಹಬ್ಬ ತಕೋ ಹೋಗು. ಅದು ಬ್ಲಡ್ ಇಲ್ಲೇ ಐತಿ.
ನೋಡ್ರಿ, ಎಲ್ಲ ಅಡಿಗೆ ಸಾಂಬಾರು ಅನ್ನ ಎಲ್ಲ ಆಗಿತ್ತು. ಆಗಿಂದಾಗ ಎಲ್ಲ ತೊಳೆದ್ಬಿಟ್ಟು ಮನಿನ ಯಾವ ರೀತಿ ಕ್ಲೀನಾಗಿಟ್ಟಾಳ ನಮ್ಮ ತಂಗಿ. ಆಕಿನೂ ಹಂಗೆ ನನ್ನ ಥರನ ಕ್ಲೀನ್, ನನಗಿಂತ ಕ್ಲೀನ್ ಜಾಸ್ತಿ ಆಕಿ. ಒಂದು ಹೊತ್ತು ಊಟ ಬಿಡ್ತಾಳೆ ಹೊರತು ಕ್ಲೀನ್ ಮಾಡೋದು ಬಿಡೋದಿಲ್ಲ, ಅಷ್ಟು ಕ್ಲೀನ್ ಅದಾಳ. ಇನ್ನೂ ನಾನು ಒಂದು ಹೊತ್ತು ಕ್ಲೀನ್ ಮಾಡಲಿಲ್ಲ ಅಂದರೂ ನಾನು ಬಿಡ್ತೀನಿ, ಬಟ್ ಆಕಿ ಮಾಡೋದಿಲ್ಲ. ಅಷ್ಟು ಕ್ಲೀನಾಗಿ ಇಟ್ಕೊಂಡಾಳ ಮನಿನ. ಬರೀ ಕ್ಲೀನ್ ಮಾಡೋದು, ಮಗುನ ನೋಡ್ಕೊಳೋದ್ರೊಳಗೆ ಟೈಮ್ ಹೋಗಿಬಿಡುತ್ತೆ. ಊಟನ ಜಾಸ್ತಿ ಮಾಡೋದೇ ಇಲ್ಲ, ಲೇಟಾಗಿ ಊಟ ತಿಂತಾಳೆ. ಹಂಗಾಗಿ ಆಕಿದು ಒಂದು ಹೊತ್ತಿಂದ ಊಟನೂ ಬಿಟ್ಬಿಡ್ತಾಳೆ ಒಂದೊಂದು ಸಲ. ನಾನು ಬೈತೀನಿ, ಫಸ್ಟು ಹೊಟ್ಟಿಗೆ ಊಟ ಮಾಡು, ಆಮೇಲೆಲ್ಲ ಕ್ಲೀನ್ ಮಾಡ್ಕೊತ ಕುಂದ್ರು ಅಂತ ಬೈತೀನಿ. ಆದರೂ ಕೇಳೋದಿಲ್ಲ ಆಕಿ. ಆಗಿಂದಾಗ ಆಗಿಂದಾಗ ಕ್ಲೀನ್ ಮಾಡಿದ್ದ ಮಾಡಿದ್ದ. ಈಗ ಊಟಕ್ಕೆ ಎಲ್ಲ ತೆಗ್ದೀವಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಊಟಕ್ಕೆ ತೆಗ್ದೀವಿ ನೋಡಿರಿ. ಆಕಿಗೆ ಮೊಟ್ಟೆ ಫ್ರೈ ಮಾಡೀನಿ, ಕುದಿಸಿದ್ವಲ್ಲ. ಜಗ್ ನೋಡಿರಿ ಎಷ್ಟು ಚೆನ್ನಾಗೈತಿ, ನೀರು ತುಂಬಿಟ್ಟಿವಿ, ಎಲ್ಲನೂ ತೆಗೆದಿಟ್ಟಿವಿ. ಚಪಾತಿ, ಚಿಕನ್ ಸಾಂಬಾರು, ಕಬಾಬು, ಆಕಿಗೆ ಮೊಟ್ಟೆ ಫ್ರೈ, ಆಮೇಲೆ ರೈಸ್ ಫ್ರೆಂಡ್ಸ್. ಅದರ ಜೊತೆಗೆ ಈರುಳ್ಳಿ ಮತ್ತು ಟೊಮೆಟೊ ಇಟ್ಟಿದ್ವಿ ನೋಡಿರಿ. ಸಾಫ್ಟ್ ಚಪಾತಿ ತುಂಬ ಸಾಫ್ಟಾಗಿರ್ತವೆ, ಒಂದು ದಿನ ಬಿಟ್ಟು ಎರಡು ದಿನ ಇಟ್ಕೊಂಡು ತಿನ್ಬೋದು, ಅಷ್ಟು ಚಲೋ ಇರ್ತವೆ ಚಪಾತಿ. ಈರುಳ್ಳಿ ಇವಾಗ ನಮ್ಮ ಮನೆಯವ್ರು ಹಾಕಿ ಕೊಡ್ತಾರೆ, ಯಾಕಂದ್ರೆ ಅದು ಪೀಸ್ಗಳನ್ನು ಹಾಕೋದು ನಮ್ಗೆ ಅಷ್ಟು ರೂಢಿ ಇಲ್ಲ. ಹಾಗಾಗಿ ಎಲ್ಲರಿಗೂ ಯಾರ್ಯಾರಿಗೆ ಯಾವ ಥರ ಹಾಕಬೇಕು ಅದನ್ನ ಹಾಕಿ ಕೊಡ್ತಾರೆ ಅವರು. ಇದು ನಮ್ಮ ತಂಗಿದು ಆಕಿ ಕಡೆಗೆ ಎತ್ತಿಡಾಕತ್ತೀನಿ. ಇವು ನೋಡಿರಿ ಕಬಾಬು ಮಾಡಿದ್ರು, ಹಾಟ್ ಬಾಕ್ಸ್ನಾಗ ಬಿಸಿಯಾಗಿರಲಿ ಅಂತ ಹಾಕಿಟ್ಟಾರ. ಚಿಕನ್ ಸಾಂಬಾರು ಇವಾಗ ಎಲ್ಲರೂ ಕೂತ್ಕೊಂಡು ಊಟ ಮಾಡೋದು ಫ್ರೆಂಡ್ಸ್. ನೋಡಿರಿ ಚಿಕನ್ ಸಾಂಬಾರು ಅಂತೂ ಭಾಳ ರುಚಿಯಾಗಿತ್ತು. ಎಲ್ಲ ಮಸಾಲೆನ ಹುರಿದ್ಬಿಟ್ಟು ಮಾಡ್ತಾರೆ ಅವರು, ಭಾಳ ಚಲೋ ಇರುತ್ತೆ. ಆಮೇಲೆ ಗೋಡಂಬಿನೂ ಕೂಡ ಹಾಕ್ತಾರೆ. ನಮಿತಾಗ ಯಾಕೋ ವಾಮಿಂಟ್ ಬರಾಕತ್ತೈತಿ ಅಂತ ಮಲ್ಕೊತಾ ಇದ್ಲು. ಅವ್ರ ಅಂಕಲ್ ಎಬ್ಬಿಸ್ತಾ ಇದ್ದಾರೆ ನೋಡಿರಿ, ಊಟ ಮಾಡಿ ಎದ್ದೇಳಮ್ಮ ಅಂತಂದು. ಆಕಿಗೆ ಒಟ್ಟು ಬೆಳಿಗ್ಗೆ ಒಂದು ಸ್ವಲ್ಪ ಏನಾದರೂ ತಿನ್ನಂದ್ರೆ ತಿನ್ನಲಿಲ್ಲ, ಚಿಕನ್ ಸಾಂಬಾರು ಕಾಯ್ಕೊಂತ ಕುಂತ್ಲ, ಲೇಟ್ ಆಯಿತು. ನಾನು ಹೇಳಿದೆ ಒಂದು ಸ್ವಲ್ಪ ರೈಸ್ ಇತ್ತು ರಾತ್ರಿದು ಅನ್ನ ಸಾಂಬಾರು ನವ್ಯಾಗ ತಿನ್ನಿಸಿದೆ, ನಾನು ತಿಂದೆ. ಆಕಿಗೆ ತಿನ್ನಂದ್ರೆ ತಿನ್ನಲಿಲ್ಲ, ವಾಮಿಂಟ್ ಬಂದಂಗೆ ಆಗತೈತೆ ಅಂತ ಕುಂತಿದ್ಲು. ನೋಡಿರಿ ನಮ್ಮ ತಂಗಿ ನಗಾಕಂತಾಳ.
ಆಕಿ ನಾನ್ ವೆಜ್ ತಿನ್ನಲ್ಲ, ಮೊಟ್ಟೆ ತಿಂತಾಳೆ. ಆಕಿಗೆ ಸಪ್ರೇಟ್ ಮಾಡಿಕೊಡೋದು ಯಾವಾಗಲೂ.
ಈ ಫಸ್ಟ್ ಟೈಮ್ ನಮ್ಮ ಅಕ್ಕ ನೈಟ್ ಡ್ರೆಸ್ ಹಾಕೊಂಡಾಳ. ಹೆಂಗ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ ಉಪ್ಪುಲ
ಬಟ್ಲ ಹಾಕಿದ್ರು ಚಪಾತಿ ತಿನ್ನಕ್ಕೆ ಚಲೋ ಆಗ್ತಿತ್ತನ.
ನನಗನ್ಸುತ್ತ ಚಿಕ್ಕ ಹುಡುಗಿ ಥರ ಕಾಣ್ಸಕತ್ತಾಳ ಇವತ್ತು ಅಂತೇಳಿ.
ಹ್ಞೂ
ನಿಮಗೆ ಹೆಂಗೆ ಅನ್ಸೈತಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಮ್ಮ ನಮಿತಾಗ ಇಷ್ಟತನ ಚೆನ್ನಾಗಿದ್ಲು ರೀ.
ಸ್ಪ್ರೈಟ್ ಕುಡಿ ಅಂತ
ಈಗ ಊಟ ಟೈಮ್, ಊಟ ಮಾಡೋ ಟೈಮ್ನಾಗ ಊಟ ಮಾಡೋದು ಹತ್ತತ್ತಂತೇಳಿ ನಕ್ರ ಮಾಡ್ಕೊಂಡು ಕುಂತಾಳ್ರಿ ನಮ್ಮ ನಮಿತಕ್ಕ.
ಜೋರಾಗಿ ಮಾತಾಡೋ ಸರ್.
ಹ್ಞೂ ಬೇರೆ
ನಮ್ಮ ನವ್ವಕ್ಕ
ಸ್ಪ್ರೈಟ್ ಕುಡಿ.
ತಗೋಬೇಕು ತಾನೆ, ಅದು ಯಾವುದು ಕೊಟ್ಟಾರ?
ಊಟ ಮಾಡಕ್ಕೆ ಆಲ್ರೆಡಿ ರೆಡಿಯಾಗಿ ಕುಂತಾಳ.
ಹ್ಞೂ ಕಡಲೆಕಾಯಿ ಚಿಕನ್
ಬೇರೆ ಕೊಳ್ಳೆ.
ಇಲ್ಲ ಮತ್ತೆ ನೀವು ಕೊಡು.
ನಮ್ಮ ಮಾಮ ಎಲ್ಲರಿಗೂ ತಟ್ಟ್ಯಾಗ ಚಿಕನ್ನ ಹಾಕಿ ಕೊಡಾಕತ್ತಾನ.
Namitha ಚಪಾತಿ.
ಅಕ್ಕಿ ತಾಟ್ ಕೊಡ್ರಿ ಮಾಲಿ.
ನೀವು ಬರ್ರಿ ಎಲ್ಲರೂ, ಚಿಕನ್ನು, ಎಗ್ ಫ್ರೈ, ಚಪಾತಿ, ಅನ್ನ,
ಕಬಾಬು.
ಕಬಾಬು ಎಲ್ಲ ತಿನ್ಕೊಂಡು ಹೋಗ್ರಂತ್ರಂತ.
ಹ್ಞೂ.
ಊಟ ಎಲ್ಲ ಮಾಡಿಕೊಂಡು ರೆಸ್ಟ್ ಮಾಡಿದ್ವಿ ಎಲ್ಲರೂ. ರೆಸ್ಟ್ ಆದಮೇಲೆ ಸಾಯಂಕಾಲ ಪಾರ್ಲರ್ನವ್ರಿಗೆ ಫೋನ್ ಹಚ್ಚಿದೆ, ಇದೀನಿ ಬನ್ನಿ ಅಂದರು. ಹಾಗಾಗಿ ನಮಿತನ ಕರ್ಕೊಂಡು ಹೋದೆ. ನಮ್ಮ ತಂಗಿ ಮನೆಯಿಂದ ಹತ್ತಿರ ಆಗುತ್ತೆ. ನಾವಿಬ್ಬರ ಹೋಗಿದ್ವಿ, ನಾನು ನಮ್ಮ ತಂಗಿ ನಮಿತಾ ಇಬ್ಬರ ಹೋಗಿ ನಡ್ಕೊತ ಹೋಗಿ ಆಕಿಗೆ ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಬಂದೆ ಫ್ರೆಂಡ್ಸ್. ನಮಿತನ ಹೇರ್ ಕಟ್ಟು ಯಾವ ರೀತಿ ಆಗೈತಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಆಕಿದು ತುಂಬ ಹೇರ್ ಉದ್ದ ಇತ್ತು, ಕಟ್ ಮಾಡಿಸ್ಕೊತೀನಿ ಅಂತ ಅಂದ್ಲು. ಮತ್ತು ಮಕ್ಕಳು ಆಸೆ ಪೂರೈಸಲೇಬೇಕಲ್ಲ, ಇವಾಗ ಅವರು ಫ್ಯಾಷನ್ ಮಾಡಲಾರ್ದ ಮುಂದೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇರ್ ಕಟ್ಟಿಂಗ್ ಮಾಡಿಸಿದೆ ಆಕಿದು.
ನೋಡ್ರಿ ಹಿಂಗಾಗೈತೆ ನಮ್ಮ ನಮಿತಾ ಅಂದು ಹೇರ್ ಕಟ್, ಚೆನ್ನಾಗಿ ಕಾಣಿಸ್ತಾ ಐತಿ. ಮಾಡಿಸ್ಕೊಂಡು ಆದ್ಮ ಬಂದಮೇಲೆ ಚಾಪ ಕುಡಿದು ಮೇಲ್ಗಡೆ ಆಲೂಗಡ್ಡೆ ಚಿಪ್ಸ್ ಒಣ ಹಾಕಿದ್ವಲ್ಲ ಅವ್ನ ತೊಗೊಂಬಂದಿದ್ದೆ, ಸೀರೆ ಒಳಗೆ ಹಾಕಿದ್ದೆ ಮೇಲೆ. ಅವನ್ನ ತೊಗೊಂಬಂದು ಈಗ ಸೀರೆಗೆ ಒಂದೊಂದು ಹಿಡ್ಕೊಂಡಿರ್ತಾವಲ್ಲ ಅವ್ನ ಬಿಡಿಸ್ಕೊಂಡು ಒಂದು ಚೀಲದಾಗ ಹಾಕಿ ಇಟ್ಕೊಳಕತ್ತೀನಿ. ಇಷ್ಟ ಆಗ್ಯಾವ ನೋಡಿ ಫ್ರೆಂಡ್ಸು. ಐದು ಕೆ ಜಿವು ಈಡಾಗೋದಿಲ್ಲ. ಫಸ್ಟಿಗೆ ಒಂದು ಹತ್ತು ಕೆ ಜಿ ಅಷ್ಟು ಮಾಡಿ ಇಟ್ಕೊಂಡ್ರೆ ಆಕ್ಕವು. ನಾನು ಸ್ವಲ್ಪ ಐದು ಕೆ ಜಿದು ಮಾತ್ರ ಮಾಡ್ಕೊಂಡೀನಿ. ಯಾಕಂದ್ರೆ ಅವನ್ನ ಮಾಡಿಟ್ರೆ ಬರೀ ಅವನ್ನ ತಿಂತಾಳೆ ಆಕಿ ನಮ್ಮ ನಮಿತಾ. ಇದ್ವು ಅಂದರೆ ಕಣ್ಮುಂದೆ ಇದ್ದರೆ ಬರೀ ಅದನ್ನೇ ಬ ಪದೇ ಪದೇ ಎಣ್ಣೆ ಹಾಕ್ಕೊಂಡು ಕರ್ಕೊಂಡು ತಿಂತಾನೆ ಇರ್ತಾಳೆ. ತಿನ್ನಲಿ ಬೇಡನಲ್ಲ, ಬಟ್ ದಿನಾಲೂ ಅದನ್ನೇ ತಿಂದು ಊಟ ಬಿಟ್ರೆ ಸರಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಮಾಡೀನಿ. ನಮ್ಮ ತಂಗಿ ಇನ್ನೊಂದು ಸ್ವಲ್ಪ ಮಾಡ್ಕೊಂಬಿಡು, ಬರ್ತಾವು ಮುಂದೆ ಮಳೆಗಾಲದಾಗ ಕರ್ಕೊಂಡು ತಿನ್ನಕ್ಕ ಅಂತಂದ್ಲು. ಈಗ ಸಾಕವ ಇಷ್ಟು, ಮತ್ತು ಮುಂದಿನ ವಾರ ಹಪ್ಪಳ ಮಾಡ್ಕೊಳೋಣಂತ ಅಂತಂದು ಅಂದೀವಿ. ನೋಡೋಣ, ಮುಂದಿನ ವಾರ ಆದ್ರೆ ನಾನು ಹಪ್ಪಳ ಮಾಡ್ತೀನಿ, ಆಲೂಗಡ್ಡೆ ಹಪ್ಪಳ. ಅವು ಅಂಕರ ಇದಕ್ಕಿಂತ ಟೇಸ್ಟ್ ಆಗಿರ್ತವು, ಚೆನ್ನಾಗಿರ್ತಾವೆ ಫ್ರೆಂಡ್ಸ್. ನೋಡಿರಿ ನವ್ಯ ಹೊರಗಡೆ ಬಂದು ಬರಾಕ ಅಲ್ಲಿ ನಿಂತಾಳ, ಬಟ್ ಹೊಸ್ಲಿ ದಾಟಲ್ಲ ಆಕಿ. ನಮ್ಮ ತಂಗಿ ಕಾಫಿ ಮಾಡ್ಕೊಂಡು ಕುಡಿಯಾಕತ್ತಾಳ. ನಮಗೆಲ್ಲ ಚಹಾ ಮಾಡಿ ಕೊಟ್ಟಿದ್ಲು, ಕೊಟ್ಬಿಟ್ಟು ಆಕಿಗೆ ಕಾಫಿ ಮಾಡ್ಕೊಂಡು ಕುಡಿಯಾಕತ್ತಾಳ. ಒಂದು ಗ್ಲಾಸ್ ಕಾಫಿ ಕುಡಿತಾಳೆ ಫ್ರೆಂಡ್ಸ್ ಆಕಿ. ಆಕಿ ಈಗ ಕುಡಿಯಾಕತ್ತಾಳ ಅದನ್ನ ಕಾಫಿನ. ಮುಂಚೆಲ್ಲ ಕರೆ ಚಹಾ ಕುಡಿತಿದ್ಲು, ಹಾಲಿನ ಚಹಾ ಕುಡಿಯಲ್ಲ. ಹಾಲಿನ ಐಟಮ್ ಅಂತೂ ಏನೂ ತಿನ್ನಲ್ಲ, ಏನೂ ಕುಡಿಯಂಗಿಲ್ಲ ಆಕಿ. ಎತ್ತರ ನೋಡ್ರಿ ಆಟ ಆಡ್ತಾ ಇದ್ದಾನ. ನವ್ಯನ ಹತ್ರ ಹೋಗಿ ನಿಂದಿರ್ತಾನ. ನವ್ಯ ಅವನ್ನ ದುಗುಸ್ಬಿಡ್ತಾಳ ಪಾಪ. ಆಕಿಗೆ ಗೊತ್ತಾಗಲ್ಲ, ಅವಂಗೂ ಗೊತ್ತಾಗಂಗಿಲ್ಲ. ಒಂದು ಎರಡು ಮೂರು ಸಲ ಅವನ್ನ ದುಗ್ಸ್ಯಾಳ, ಎರಡು ಮೂರು ಸಲ ಬಿದ್ದಾನ ಅವನು ಎತ್ತರ್ವ. ಈಗ ಊಟ ಆಯಿತು. ಮತ್ತೊಂದು ಸಲ ಚಿಕನ್ ಸಾಂಬಾರು ಅನ್ನ ಊಟ ಮಾಡಿದ್ವಿ. ನಾವ್ಯಾಗ ಕೂಡ ಊಟ ಮಾಡಿಸಿದೆ. ನಿದ್ದೆ ಬಂದೈತಿ ಈಗ, ಓದಾಡಕತ್ತಾಳ ಕುಂತಲ್ಲೇ. ನಿದ್ದೆ ಜೋರೈತೆ ಆಕಿ, ಮಧ್ಯಾಹ್ನ ಮಕ್ಕೊಂಡಿಲ್ಲ ಇವತ್ತು. ನಮಿತಾ ಊಟ ಮಾಡಕತ್ತಾಳ, ಹಾಗಾಗಿ ವೇಟ್ ಮಾಡ್ಕೊಂತ ಕುಂತೀವಿ. ಮನೆಗೆ ಹೋಗ್ಬೇಕೀಗ. ನೋಡ್ರಿ ಆಕಿ ಊಟ ಮಾಡಕತ್ತಾಳ. ಎತ್ತರ ಮಲ್ಕೊಂಡ. ನಮ್ಮ ತಂಗಿದಿನ್ನೂ ಊಟ ಆಗಿಲ್ಲ, ಅದೇನು ಊಟ ಮಾಡ್ತಾಳೋ ಏನೋ. ಚಿಕನ್ ಸಾರು ಅಂತೂ ತಿನ್ನೋದಿಲ್ಲ ಆಕಿ. ಎದ್ರಾಗಾರ ಉಣ್ತೀನಿರ ಅನ್ನಕತ್ತಾಳ, ಉಣ್ತಾಳೆ ಏನು ಹಂಗೆ ಮುಕ್ಕೊಂತಾಳ ಗೊತ್ತಿಲ್ಲ. ನಾವಂತೂ ಹೊಟ್ಟಿಗೆ ಹಿಡ್ದಷ್ಟು ತಿಂದು ಹೊಂಟೀವಿ. ನಮಗೂ ನಿದ್ದೆ ಜೋರೈತಿ. ಬ್ಯಾಗ್ ರೆಡಿ ಮಾಡೀನಿ ಇಲ್ಲಿ ನೋಡ್ರಿ. ನಮ್ಮ ನಾವೊಂದು ಐಟಮ್ ರೆಡಿ ಐತಿ ಬ್ಯಾಗ್. ಇವರು ಊರಾಗ ಏರಿಯಾದಾಗ ಹಬ್ಬ ಐತಿ ನೋಡ್ರಿ. ಮನೆಗೆಲ್ಲ ಲೈಟ್ ಹಾಕ್ಯಾರ. ಮನೆ ಮನೆ ಇದ್ದವ್ರೆಲ್ಲರೂ, ಸ್ವಂತ ಮನೆ ಇದ್ದವ್ರೆಲ್ಲರೂ ಹಬ್ಬ ಮಾಡ್ತಾರೆ. ಇದೇ ಊರನ್ನಾರಲ್ಲ ಸ್ವಂತ ಮನೆಯವರು, ಅವರೆಲ್ಲ ಹಬ್ಬ ಮಾಡ್ತಾರೆ. ಕುರಿ ಕೋಳಿ ಕಡಿತಾರ ಮಂಗಳವಾರ ದಿವಸ. ಹಾಂ ಹಾಂ ಅದ ಕುರಿ ಕೋಳಿ ದೇವ್ರಿಗೆ ಕುರಿ ಕೋಳಿನ ಕಡಿಸ್ತಾರೆ. ಎಲ್ಲರ ಮನ್ಯಾಗೂ ಅದೇ ಇರುತ್ತೆ ಅವತ್ತು ಮಂಗಳವಾರ ದಿವಸ. ಪ್ರತಿಯೊಬ್ಬರ ಮನ್ಯಾಗೂ ಮಟನ್ನು ಚಿಕನ್ನು ರಾಗಿ ಮುದ್ದೆ ಬಿರಿಯಾನಿ. ಅವ್ರವ್ರ ರಿಲೇಷನ್ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ತಾರ ಹಬ್ಬಕ್ಕೆ ಬಂದು. ನಾವು ಕೂಡ ಇಲ್ಲೇ ಇದ್ದಾಗ ಎಲ್ಲ ಕರೆದು ಊಟ ಮಾಡಿಸ್ತಿದ್ರು. ಇವಾಗ ನಾವು ಲೇಔಟಿಗೆ ಹೋಗಿದ್ದೀವಲ್ಲ, ನಮ್ಮನ್ನ ಯಾರೂ ಕರೆಯೋದೇ ಇಲ್ಲ ಈಗ, ಹೌದಿಲ್ಲ? ಅವಾಗ ಇಲ್ಲೇ ಇದ್ದಾಗ ಎಲ್ಲ ಓನರ್ಗಳು ಕರೆದ್ಬಿಟ್ಟು ಊಟ ಮಾಡಿಸ್ತಿದ್ರು. ನಾನಂತೂ ಹೋಗ್ತಿದ್ದಿಲ್ಲ, ನಮ್ಮ ಮನೆಯವರ ಹೋಗ್ತಿದ್ರು. ನಮ್ಮ ನವ್ಯಾನ ಕರ್ಕೊಂಡು ನಮ್ಮ ಮನ್ಯಾಗ ಇರ್ತಿದ್ದೆ. ತುಂಬ ಚೆನ್ನಾಗಿ ಮಾಡ್ತಾರೆ ಹಬ್ಬ ಮಾತ್ರ. ನಿನ್ನೆ ತೋರಿಸಿನಲ್ಲ ವಿಡಿಯೋದೊಳಗೆ, ಎಷ್ಟು ಚೆನ್ನಾಗಿ ಮೆರವಣಿಗೆ ಮಾಡ್ತಾರೆ. ಹೆಣ್ಮಕ್ಳಂತೂ ಕಣ್ಣು ತುಂಬಿ ಕೊಳ್ತವೆ, ಅಷ್ಟು ಚಂದ ರೆಡಿಯಾಗಿರ್ತಾರೆ ಎಲ್ಲ ಹೆಣ್ಮಕ್ಳು. ನಮ್ಮೂರ ಕಡೆನೂ ಮಾಡ್ತಾರೆ, ಬಟ್ ನಮ್ಮೂರ ಕಡೆ ಕುಂಭ ಹೊರ್ತಾರೆ ಉತ್ತರ ಕರ್ನಾಟಕದ ಕಡೆಗೆ. ಈ ಕಡೆ ಎಲ್ಲ ಆರತಿ ಅಂತಾರೆ. ಸೇಮ್ ಅಂದರೆ ನಮ್ಮದು ಕುಂಭ ಆಗುತ್ತೆ, ಈ ಕಡೆ ಆರತಿ ಆಗುತ್ತೆ. ಉತ್ಸವ ಅದೆಲ್ಲ ನಮ್ಮ ಕಡೆ ಎಲ್ಲ ಜಾತ್ರೆ ಅಂತೀವಿ, ಇಲ್ಲಿ ಊರ ಹಬ್ಬ ಅಂತಾರೆ ಫ್ರೆಂಡ್ಸ್. ಇನ್ನೇನು ಮುಗೀತು ನಮ್ಮದು ಸಂಡೇ ಮುಗಿಯಾಕೆ ಬಂತು, ಮನೆಗೆ ಹೋಗ್ತೀವಿ ನಾಳೆಯಿಂದ. ಮತ್ತೆ ಆ್ಯಸ್ ಯೂಸ್ವಲ್ ರೂಟೀನ್ ಸ್ಟಾರ್ಟ್. ಬೆಳಿಗ್ಗೆ ಏಳೋದು, ನಾಷ್ಟ ಮಾಡೋದು, ಬುತ್ತಿ ಕಟ್ಟೋದು ಚಲೋ ಆಗುತ್ತೆ ಮತ್ತು ನಾಳೆಯಿಂದ. ಚಿಪ್ಸ್ ಅಂತೂ ಅದು ಮನಸ್ಸು ಮಾಡಿಬಿಟ್ವಿ ಇಬ್ಬರು, ಮಾಡಿಬಿಡೋಣ ತಗೋ ಅಕ್ಕ ಅಂದ್ಲು, ಮಾಡಿಬಿಟ್ವಿ. ಅದು ರೆಸಿಪಿನ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆಗೆ. ನೆಕ್ಸ್ಟ್ ವೀಕು ಹಪ್ಪಳ ಮಾಡೋಣ ಅಂದಳ, ನೋಡೋಣ ಏನಾಗುತ್ತೆ ನೆಕ್ಸ್ಟ್ ವೀಕ್ ಅಂತಂದು. ಆದ್ರೆ ಹಪ್ಪಳನೂ ಶೇರ್ ಮಾಡ್ಕೊತೀನಿ ರೆಸಿಪಿನ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿರಿ ಹೊರಗಡೆ ಲೈಟೆಲ್ಲ ಹಾಕ್ಯಾರ, ಮನೆ ಮನೆ ಮನೆಗೆಲ್ಲ ಲೈಟ್ ಹಾಕಿ ಭರ್ಜರಿ ಹಬ್ಬ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಹಾಗೆ ಇವತ್ತಿನ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಇವತ್ತಿನ ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಒಳ್ಳೆಯ ಲಾಗ್ ಜೊತೆಗೆ. Bye friends, thanks for watching. ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್.